ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ. ಇವತ್ತು ಒಂದು ಆನ್ಲೈನ್ ಪರ್ಚೇಸ್ ಬಗ್ಗೆ, ಕೆ ಎಸ್ ಐ ಸೀರೆಗಳನ್ನ ಆನ್ಲೈನಲ್ಲಿ purchase ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಆ, ಒಂದಷ್ಟು ವಿಚಾರಗಳನ್ನ ತಿಳಿಸ್ತೀನಿ. ಮತ್ತು ಇಂಡಿಯಾ ಟುಡೇಯಲ್ಲಿ ಒಂದು ಗೂಗಲ್ ನ್ಯೂಸ್ ಬಂದಿತ್ತು, ಅದರಲ್ಲಿ ಒಂದು ದೊಡ್ಡ ಕಂಪ್ಲೀಟ್ ಆರ್ಟಿಕಲ್ ಇತ್ತು. ಅದ್ರ ಬಗ್ಗೆನೂ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ಕೊಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು ಒಬ್ಬರು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾಲ್ಕು ದಿನದ ಹಿಂದೆ ನಾನು ಒಂದು ಮೈಸೂರು ಮಿತ್ರ ಪೇಪರಲ್ಲಿ ಬಂದಿರೋ ಒಂದು ಆರ್ಟಿಕಲ್ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಅವರು ಒಂದು ಟಾಪಿಕ್ ಬಗ್ಗೆ ಮಾತ್ರ ನಾನು ಅಲ್ಲಿ ಡಿಸ್ಕಸ್ ಮಾಡಿದ್ದೆ. ಆ ಪೇಪರ್ನಲ್ಲಿ ತುಂಬ ವಿಚಾರಗಳು ಬರೆದಿದ್ರು ಅವರು. ಮತ್ತು ಕ್ವಾಲಿಟಿ ಬಗ್ಗೆನೂ ಮೆನ್ಷನ್ ಆಗಿತ್ತು. ಅಲ್ಲಿ ಏನು ತಿಳಿಸಿದರು ಅಂದರೆ, ಬೇಡಿಕೆ ಜಾಸ್ತಿ ಆಗಿದೆ ಅಂತ ನಾವು ಗುಣಮಟ್ಟದಲ್ಲಿ ಯಾವುದೇ ರಾಜಿ ಆಗಿಲ್ಲ, ಅಂದರೆ ಕಾಂಪ್ರಮೈಸ್ ಆಗಿಲ್ಲ ಅಂತಲೂ ತಿಳಿಸಿದರು. ಒಂದೇ ಕ್ವಾಲಿಟಿನ ಮೇಂಟೈನ್ ಮಾಡಿದ್ದೀವಿ ಅಂತ ತುಂಬ ರೀತಿಯ ಸಮರ್ಥನೆಗಳನ್ನು K S I C board ಕೊಟ್ಟಿತ್ತು ಆ ನ್ಯೂಸ್ ಪೇಪರಲ್ಲಿ. ಜೊತೆಗೆ ಪ್ರೈಸ್ ಜಾಸ್ತಿ ಆಗಿರೋದ್ರ ಬಗ್ಗೆನೂ ಅವರು ಸಮರ್ಥನೆಯನ್ನು ಕೊಟ್ಟಿದ್ದರು ಪೇಪರಲ್ಲಿ. ಯಾಕಂದರೆ ಶುದ್ಧ ಚಿನ್ನ ಬೆಳ್ಳಿನ ನಾವು ಉಪಯೋಗಿಸೋದ್ರಿಂದ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿದರು. ಹಾಗಾದರೆ ಚಿನ್ನ ಬೆಳ್ಳಿ ಬೆಲೆ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ. ಅದರಲ್ಲೂ ಬೆಳ್ಳಿಯಲ್ಲಿ ತುಂಬ ಇಳಿಮುಖ ಆಗಿದೆ ಪ್ರೈಸು. ನಿಮಗೆಲ್ಲ ಗೊತ್ತಿರ್ಬೋದು ಬೆಳ್ಳಿ ಎಷ್ಟು ಕಮ್ಮಿ ಆಗಿದೆ. ಹತ್ತತ್ರ ಮೂರು ಎಂಬತ್ನಾಲ್ಕು ಹತ್ತತ್ರ ಹೋಗಿದ್ದು, ಈಗ ಇವತ್ತಿನ ಬೆಲೆ ಎರಡು ಎಂಬತ್ತತ್ರ ಬಂದಿದೆ. ಹಾಗಂತ ಇವರು ಪ್ರೈಸ್ನ ಕಡಿಮೆ ಮಾಡಬೇಕು ಅಂತ ಅನಿಸುತ್ತೆ. ಜೊತೆಗೆ ಅವರು ಅಲ್ಲಿ ಇನ್ನೊಂದು ವಿಚಾರನ ಮೆನ್ಷನ್ ಮಾಡಿದರು, ಎಂಟರಿಂದ ಹತ್ತು ಪರ್ಸೆಂಟ್ ನಾವು ಜಾಸ್ತಿ ಮಾಡಿದ್ದೀವಿ ಚಿನ್ನ ಬೆಳ್ಳಿ ಜಾಸ್ತಿ ಆಗಿರೋದಕ್ಕೆ, ನಾವು ಶುದ್ಧವಾದ ಚಿನ್ನ ಬೆಳ್ಳಿನ ಉಪಯೋಗಿಸೋದ್ರಿಂದ ಅಂತ ಬರೆದಿದ್ರು. ಮತ್ತು ಚಿನ್ನ ಬೆಳ್ಳಿ ಕಮ್ಮಿ ಆಗ್ತಾಯಿದೆ ಅಂತ ಇವರು ಖಂಡಿತ ಸೀರೆ ಬೆಲೆಗಳನ್ನ ಕಮ್ಮಿ ಮಾಡಲ್ಲ. ಏನಾದರೂ ಒಂದು ಕಾರಣ ಹೇಳಿ ಬೆಲೆ ಜಾಸ್ತಿ ಮಾಡ್ತಾರೆ. ಶುದ್ಧ ಚಿನ್ನದ ವಿಚಾರಕ್ಕೆ ಬರೋದಾದರೆ, ಶುದ್ಧ ಚಿನ್ನದ ನೀರು ಅಂದರೆ ಲಿಕ್ವಿಡ್ನಲ್ಲಿ ತಾಮ್ರ ಮತ್ತು ಬೆಳ್ಳಿಂದಾದ ಜರಿಗಳನ್ನ ಡಿಪ್ ಮಾಡ್ತಾರೆ. ಡಿಪ್ ಮಾಡೋದಕ್ಕೆ ಅಷ್ಟೊಂದು ಬೆಲೆ ಜಾಸ್ತಿ ಮಾಡಬೇಕಾ ಅನ್ನೋದು ಒಂದು ಪ್ರಶ್ನೆ. ಜರಿಗಳು ಹೇಗೆ ತಯಾರಾಗುತ್ತೆ ಅನ್ನೋದನ್ನು ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ, ಜರಿ ಹೇಗಾಗುತ್ತೆ, ಯಾವ ಥರ ಜರಿಗಳನ್ನ ಅದರಲ್ಲಿ ಉಪಯೋಗಿಸ್ತಾರೆ, ಅದ್ರ ಪ್ರಾಸೆಸ್ ಹೆಂಗಿರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನೆಕ್ಸ್ಟ್ ವೀಕ್ ಬರುತ್ತೆ ಆ ವಿಡಿಯೋ. ಹೀಗೆ ತುಂಬ ವಿಷಯಗಳನ್ನು ಅವರು ಪೇಪರಲ್ಲಿ ತಿಳಿಸಿದರು. ಏನು ಗೊತ್ತಾಗುತ್ತೆ ಅಂತಂದರೆ, ಇದರಿಂದ ಏನು ಗೊತ್ತಾಗುತ್ತೆ ಅಂತಂತಂದರೆ, ಆ ಪೇಪರಲ್ಲಿ ಆ ವಿಚಾರಗಳನ್ನೆಲ್ಲ ನಾವು ಓದಿದಾಗ ಅವ್ರಿಗೆ ಜನರ ದನಿ ಅಂದರೆ ಕಸ್ಟಮರ್ಸ್ನ ಆಲೋಚನೆಗಳು ಅವರಿಗೆ ಅಂದರೆ ಕೆ ಎಸ್ ಐ ಸಿ ಬೋರ್ಡ್ನವ್ರಿಗೆ ತಲುಪಿದೆ ಅಂತ ಅರ್ಥ. ಅಂದರೆ ಜನಸಾಮಾನ್ಯರು ಕ್ವಾಲಿಟಿ ಬಗ್ಗೆ ತುಂಬ ಬೇಸರನ ವ್ಯಕ್ತಪಡಿಸ್ತಾ ಇದ್ದಾರೆ ಇತ್ತೀಚೆಗೆ. ಮತ್ತು ಪ್ರೈಸ್ ಜಾಸ್ತಿ ಆಗ್ತಾ ಇದೆ ಅಂತಲೂ ತುಂಬ ಜನಕ್ಕೆ ಒಂದು ಸ್ವಲ್ಪ ಭಿನ್ನ ಭಿನ್ನ ಅಭಿಪ್ರಾಯಗಳಿದೆ. ಇದೆಲ್ಲ K S I C board ಅವ್ರಿಗೆ ತಲುಪಿದೆ ಅಂತ ಗೊತ್ತಾಗತ್ತೆ ಆ ಪೇಪರನ್ನು, ಆರ್ಟಿಕಲ್ನ ನೋಡಿದಾಗ. ಈಗಲಾದರೂ ಗುಣಮಟ್ಟದಲ್ಲಿ ಅವರು ಮತ್ತು ಬೆಲೆಯಲ್ಲಿ ಸುಧಾರಣೆನ ತರಲಿ K S I C board ಅವರು. ಎಲ್ಲರಿಗೂ ಈ ಸೀರೆಗಳು ಕೈಗೆ ಎಟುಕಲಿ ಅಂತ ಅಂದ್ಬಿಟ್ಟು, ಎಲ್ಲ ಜನಸಾಮಾನ್ಯರಿಗೂ ಸಿಗಲಿ ಅಂತ ನಾನು ಇಂತಹ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಮತ್ತು ಅವ್ರ ಗಮನ ಹರಿಸ್ಬೇಕು ಈ ಥರ ವಿಚಾರಗಳ ಬಗ್ಗೆ, ಜನಸಾಮಾನ್ಯರ ವಿಚಾರದ ಬಗ್ಗೆ ಅಂತ ಹೇಳ್ತಾ. ಮತ್ತು ಆನ್ಲೈನಲ್ಲಿ ನಾನು ಮತ್ತು ನನ್ನ ರಿಲೇಟಿವ್ಸು, ಫ್ರೆಂಡ್ಸು, ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಸೀರೆಗಳನ್ನು ಬೈ ಮಾಡಿದ್ದೀವಿ ಅಂತಂದರೆ ಖಂಡಿತ ಬೈ ಮಾಡಿಲ್ಲ ನಾವು. ಹಾಗೆಯೇ ಅರವತ್ತೆಪ್ಪತ್ತು ಸಾವಿರ ಏನಾದ್ರು ಕೊಟ್ಟು ನಾವು ಸೀರೆಗಳನ್ನ purchase ಮಾಡೋದ್ರಿಂದ ಡೈರೆಕ್ಟ್ ಶಾಪ್ನಲ್ಲೇ purchase ಮಾಡೋದು ಸರಿ ಅಂತ ಅನಿಸುತ್ತೆ. ಮತ್ತು ನಾವು ಪ್ರಿಫರ್ ಮಾಡೋದು ಅದನ್ನೇ, ಡೈರೆಕ್ಟ್ ಶಾಪಲ್ಲಿ ಹೋಗಿ purchase ಮಾಡ್ತೀವಿ. ಆನ್ಲೈನ್ ಶಾಪಿಂಗ್ ಬಗ್ಗೆ ಹೇಳಬೇಕಂದ್ರೆ ನಾನು ಮೊದಲೇ ಶುರುಲೇ ನಿಮಗೆ ವಿಡಿಯೋ ಶುರುಲಿ ತಿಳಿಸ್ದಂಗೆ ಇಂಡಿಯಾ ಟುಡೇ ನ್ಯೂಸ್ ಚಾನಲ್ದು ಗೂಗಲ್ ನ್ಯೂಸ್ನಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಬಂದಿತ್ತು. ಅದರಲ್ಲಿ ಅವರು ಏನು ತಿಳಿಸಿದರು ಅಂತಂದರೆ, ಆನ್ಲೈನಲ್ಲಿ ಅರವತ್ತರಿಂದ ಎಪ್ಪತ್ತು ಕಲರ್ ಕಾಂಬಿನೇಷನ್ಗಳ ಸೀರೆಗಳು, ಅಂದರೆ ಕಾಂಟ್ರಾಸ್ಟನ್ನು ಅವರು ಅಲ್ಲಿ ಇದೆ, ವೆಬ್ಸೈಟ್ ಓಪನ್ ಆಗಿದೆ ಈಗ. ಮೊದಲು ವೆಬ್ಸೈಟ್ ಓಪನ್ ಆಗಿರಲಿಲ್ಲ. ಮತ್ತು ನೀವು ಮೊದಲೇ ಪೇ ಮಾಡಬೇಕಾಗತ್ತೆ, ಆರ್ಡರ್ ಮಾಡಬೇಕಾಗತ್ತೆ ಸ್ಯಾರಿನ. ಮೂವತ್ತೈದರಿಂದ ನಲವತ್ತೈದು ದಿನ ಟೈಮ್ ಬೇಕಾಗತ್ತಂತೆ ಅವರು ಆ ಸೀರೆನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ. ಅಂದರೆ ಪ್ರೀ ಆರ್ಡರ್ ತೊಗೊಳ್ತಾರೆ, ಮೊದಲೇ ನೀವು ಆರ್ಡರ್ ಕೊಟ್ಟು ಆಮೇಲೆ ನೀವು ಸೀರೆನ ಪಡಿಬೇಕಾಗತ್ತೆ. ಮತ್ತು ಫಾರಿನ್ ಕಸ್ಟಮರ್ಸ್ಗಾದರೆ ಬುಕ್ಕಿಂಗ್ ಏನಾದರೂ ಆದರೆ ಇನ್ನೂ ಜಾಸ್ತಿ ಟೈಮ್ ಬೇಕಾಗತ್ತೆ, ಇನ್ನೂ ಜಾಸ್ತಿ ದಿನಗಳು ಬೇಕಾಗುತ್ತೆ ಅಂತ ಅವರು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಆನ್ಲೈನ್ ಶಾಪಿಂಗ್ ಬಗ್ಗೆ ಯಾವುದೇ ರಿಟರ್ನ್ ಪಾಲಿಸಿ ಅಂದರೆ ಆ ವೆಬ್ಸೈಟಲ್ಲಿ ಕೆ ಎಸ್ ಐ ಸಿಯಲ್ಲಿ ರಿಟರ್ನ್ ಪಾಲಿಸಿ ಮತ್ತು ಎಕ್ಸ್ಚೇಂಜ್ ಪಾಲಿಸಿ ಯಾವುದೂ ಇರೋಲ್ಲ. ಅಕಸ್ಮಾತ್ ನೀವೇನಾದರೂ ಸೀರೆಗಳು ಕಲರ್ ಇಷ್ಟ ಆಗಲ್ಲ, ಏನೋ ಸ್ಲೈಟಾಗಿ ಕಲರ್ ವೇರಿಯೇಷನ್ ಇದೆ, ಡ್ಯಾಮೇಜ್ ಇದೆ ಆ ಥರ ಅಂದರೆ, ಮತ್ತು ಅವ್ರು ಅಲ್ಲಿ ಮೆನ್ಷನ್ನು ಕೂಡ ಮಾಡಿದ್ದಾರೆ, ಸ್ವಲ್ಪ ಕಲರ್ ವೇರಿಯೇಷನ್ ಇರುತ್ತೆ, ನೀವು ವೆಬ್ಸೈಟಲ್ಲಿ ನೋಡೋದಕ್ಕೂ ರಿಯಲಾಗಿ ನೋಡೋದಕ್ಕೂ ಅಂತ ಅವ್ರು ತಿಳಿಸಿದ್ದಾರೆ. ಮತ್ತು ಮತ್ತು ಯಾವುದೇ ರಿಟರ್ನ್ ಪಾಲಿಸಿ, ಎಕ್ಸ್ಚೇಂಜ್ ಪಾಲಿಸಿ ಯಾವುದೂ ಇರಲ್ಲ. ನೀವು ಏನು ಸೀರೆ ಬರುತ್ತೆ ಅದನ್ನು ಒಪ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ನನಗೆ ಪರ್ಸ್ನಲಾಗಿ ನಾವು ಎಲ್ಲ ಏನನ್ಸುತ್ತೆ ಅಂದರೆ, ನಾವು ಅಷ್ಟೆಷ್ಟು ದುಡ್ಡುಗಳು ದುಡ್ಡನ್ನು ಮತ್ತು ಲಕ್ಷಗಳನ್ನ ಕೊಟ್ಟು ತೊಗೊಳ್ಳುವಾಗ ಸೀರೆಗಳನ್ನ ಹೋಗಿ ಶಾಪಲ್ಲೇ ಔಟ್ಲೆಟ್ಗಳಲ್ಲೇ ಟಚ್ ಮಾಡಿ, ಫೀಲ್ ಮಾಡಿ, ಅದ್ರ ಬಣ್ಣನ ನೋಡಿ, ನಮ್ಮ ಕಣ್ಣಿಂದ ಪ್ರತ್ಯಕ್ಷವಾಗಿ ನೋಡಿ ಅದನ್ನು ಖುಷಿಪಟ್ಟು ತೊಗೊಂಡ್ರೆ ಸಮಾಧಾನ ಅಂತ ಅನಿಸುತ್ತೆ ಆನ್ಲೈನ್ಗಿಂತ. ಬೇರೆ ವೆಬ್ಸೈಟ್ಗಳಲ್ಲಾದರೆ ರಿಟರ್ನ್ ಪಾಲಿಸಿ ಮತ್ತು ಎಕ್ಸ್ಚೇಂಜ್ ಪಾಲಿಸಿ, ರೀಫಂಡ್ ಪಾಲಿಸಿ ಎಲ್ಲ ಇರುತ್ತೆ. ಆದರೆ ಕೆ ಎಸ್ ಐ ಸಿ ವೆಬ್ಸೈಟ್ಗಳಲ್ಲಿ ಆ ಥರ ಯಾವುದೇ ರಿಟರ್ನ್ ಪಾಲಿಸಿ, ಯಾವುದು ಎಕ್ಸ್ಚೇಂಜ್ ಯಾವುದೂ ಇರಲ್ಲ. ಹಾಗಾಗಿ ಯಾರಾದರೂ ಅಕಸ್ಮಾತ್ ಆನ್ಲೈನಲ್ಲಿ ಏನಾದರೂ purchase ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇದನ್ನು ಕಮೆಂಟಲ್ಲಿ ಕೇಳಿದರು ಒಬ್ಬರು ಅಂತ ಅಂತಂದ್ಬಿಟ್ಟು ಈ ವಿಡಿಯೋ ಮಾಡಬೇಕಾಯಿತು. ಯಾರು ನನ್ನ ಸರೌಂಡಿಂಗಲ್ಲಿ ಯಾರೂ ತೊಗೊಳ್ಳಲ್ಲ ಮತ್ತು ನಾವು ಪ್ರಿಫರು ಮಾಡಲ್ಲ. ಯಾಕಂದರೆ ಔಟ್ಲೆಟ್ಗಳೇ ನಮಗೆ ಹತ್ರ ಇರೋದ್ರಿಂದ ಎಲ್ಲರೂ ಹೋಗಿ, ಈಗಲೂ ನನ್ನ ಫ್ಯಾಮಿಲಿಯಲ್ಲಿ ತುಂಬ ಜನ purchase ಮಾಡ್ತಾಯಿದ್ದಾರೆ. ಲಾಸ್ಟ್ ಮಂತು purchase ಮಾಡಿದ್ದಾರೆ, ಈ ಮಂತೂ purchase ಮಾಡಿದ್ದಾರೆ, ನೆಕ್ಸ್ಟ್ ಮಂತೂ ಮಾಡ್ತಾರೆ. ಮತ್ತು ಇವಾಗೆಲ್ಲ ಸೀಸನ್ ಜಾಸ್ತಿ ಇರೋದ್ರಿಂದ, ಮದುವೆ ಸೀಸನ್ ಎಲ್ಲ ಜಾಸ್ತಿ ಇರೋದ್ರಿಂದ ಮತ್ತು ಫಂಕ್ಷನ್ಗಳೆಲ್ಲ ಇರೋದ್ರಿಂದ ತುಂಬ ಜನ ಮಾಡ್ತಾಯಿದ್ದಾರೆ. ಆ ಕಲೆಕ್ಷನ್ಸ್ ಎಲ್ಲ ನಾನು ನನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ರೈಸ್ ಮತ್ತು ಡಿಸೈನ್ಸು, ಕಲರ್ಸು ಏನು ಹೊಸ ಹೊಸದು ಬರ್ತಾಯಿದೆ ಅದನ್ನೆಲ್ಲ ನನ್ನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ ಅಂತ ಹೇಳ್ತಾ, ಇವತ್ತಿನ ಈ K S I C ಆನ್ಲೈನಲ್ಲಿ purchase ಮಾಡ್ಬೋದಾ ಇಲ್ವಾ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ನಾವು ಯಾವಾಗಲೂ ಅಂಗಡೀಲಿ ಹೋಗೋಕ್ಕೆ ಹೋಗಿ ತೊಗೊಳಕ್ಕೆ ಪ್ರಿಫರ್ ಮಾಡ್ತೀವಿ. ಇಷ್ಟು ವರ್ಷ ಕೂಡ ನಮ್ಮ ಅಂಗಡೀಲಿ ಔಟ್ ಔಟ್ಲೆಟ್ಗಳಲ್ಲೇ ಹೋಗಿ, K S I K S I C ಔಟ್ಲೆಟ್ಗಳಲ್ಲೇ ಹೋಗಿ, ಶಾಪಲ್ಲೇ ಹೋಗಿ purchase ಮಾಡಿರೋದು ಕೂಡ. ನೀವು ಯಾರಾದರೂ ತೊಗೊಂಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಜನ ಜನರ ದನಿ ಅವ್ರಿಗೆ ತಲುಪ್ತಾ ಇದೆ K S I C ಅವ್ರಿಗೆ ಅನ್ನೋದು ಒಂದು ದೊಡ್ಡ ಖುಷಿಯ ವಿಚಾರ. ಎಲ್ಲರದ್ದು ಅಭಿಪ್ರಾಯಗಳು ಅವ್ರಿಗೆ ತಲುಪ್ತಾ ಇದೆ, ಅದ್ರ ಕಡೆ ಗಮನ ಕೊಟ್ಟು ಅವರು ಪೇಪರಲ್ಲಿ ಬರೀತಾ ಇದ್ದಾರೆ ಆರ್ಟಿಕಲ್ ಅನ್ನೋದು ಒಂದು ವಿಚಾರ. ಯಾಕಂದರೆ ಗುಣಮಟ್ಟ ಈಗ ಲಾಸ್ಟ್ ವೀಕು ನನ್ನ ಫ್ರೆಂಡ್ಸು ಹೋಗಿದ್ರು ಸ್ವಲ್ಪ ಜನ ಸ್ಯಾರಿಗಳನ್ನ ತೊಗೊಂಡು ಬರೋಕ್ಕೆ. ಸುಮಾರು ಕಲೆಕ್ಷನ್ಸ್ ಅಂಗಡೀಲಿ ತುಂಬ ಸ್ಟಾಕ್ಸ್ ಇತ್ತಂತೆ, ಎಲ್ಲ ಔಟ್ಲೆಟ್ಗಳಲ್ಲೂ ತುಂಬ ಸ್ಟಾಕ್ಸ್ ಬಂದಿತ್ತಂತೆ. ಮತ್ತು ಸೀರೆ ಕ್ವಾಲಿಟಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ ನಾವು ಮೊದಲು ನೋಡಿದ್ದಕ್ಕೂ. ಈಗಲೂ ಸ್ವಲ್ಪ ಭಾರ ಇತ್ತು, ಸ್ವಲ್ಪ ಆ ಥರ ಎಲ್ಲ ಹೇಳ್ತಾಯಿದ್ರು. ಅಂದರೆ ನಾನು ಅವ್ರ ಜೊತೆ ಪರ್ಸ್ನಲಾಗಿ ಮಾತಾಡಿದಾಗ, ಇಲ್ಲ ಹೌದು ಸ್ವಲ್ಪ ಯಾಕೋ ಶೈನಿಂಗ್ ಜಾಸ್ತಿ ಇದೆ, ಮತ್ತು ನಮಗೆ ಓಕೆ ಅಂತ ಅನಿಸ್ತು ಈ ಸಲ ಅಂತಂದ ಅಂತ ಅನಿಸ್ತು. ಮೋಸ್ಟ್ಲಿ ಹಬ್ಬಗಳ ಸೀಸನ್ಗಳಲ್ಲಿ ಬಂದಾಗ ಏನಾದರೂ ಆ ಥರ ವೇರಿಯೇಷನ್ ಆಗ್ಬೋದಾ ಅಂತ ಅಂದ್ಬಿಟ್ಟು, ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆಗಳು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರ್ಬೋದಾ, ಮತ್ತು ಒಂದು ಅರವತ್ತು ಎಪ್ಪತ್ತಕ್ಕೆ ಹೋದರೆ ಸ್ವಲ್ಪ ಜಾಸ್ತಿ ಆಗ್ಬೋದಾ ಅಂತ ಅಂತ ಅನಿಸುತ್ತೆ. ಮತ್ತು ಅವರು purchase ಮಾಡ್ಕೊಂಡು ಕೂಡ ಬಂದಿದ್ದಾರೆ ತುಂಬ ಸೀರೆಗಳನ್ನ. ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ ಯಾವ್ಯಾವ ಸೀರೆಗಳನ್ನ ಅವ್ರು purchase ಮಾಡ್ಕೊಂಡು ಬಂದಿದ್ದಾರೆ ಅಂತ. ಕಲೆಕ್ಟ್ ಮಾಡಿ ನಾನು ವೀಡಿಯೋ ಮಾಡಬೇಕಾಗತ್ತೆ. ಹಾಗಾಗಿ ಇವತ್ತಿನ ವೀಡಿಯೋ ಇಷ್ಟೇ. ಹೊಸಬರಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಹೈಪ್ ಮಾಡಿ, ಹೈಪ್ ಬಟನ್ ಬರ್ತಾ ಇದೆ ನನ್ನ ವೀಡಿಯೋಗಳಿಗೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.